ವೆಂಕಟರಮಣ.
ಹೌದೌದು. ಯಾವಾಗ ತ್ರಾಸ ಬರ್ತೈತೋ, ಯಾವಾಗ ಕಷ್ಟಗಳು ಬರ್ತಾವೋ, ಯಾವಾಗ ತೊಂದರೆ ಅನಿಸ್ತೈತೋ ಆವಾಗಲೇ ದೇವ್ರ ನೆನಪು. ಎಲ್ಲ ಕಷ್ಟಗಳು ಬರಬೇಕು, ಎಲ್ಲ ತೊಂದರೆಗಳು ಬರಬೇಕು, ಎಲ್ಲ ತ್ರಾಸಗಳು ಬರಬೇಕು. ಮನೆಯೊಳಗೆ ಮಕ್ಕಳು ಬೆಳೆದು ದೊಡ್ಡವರಾಗಬಾರ್ದು.
ಯಾಕ್ರಿ?
ಮನೆಯೊಳಗೆ ಮಕ್ಕಳು ಬೆಳೆದು ದೊಡ್ಡವರಾದಾಗ ಆತಂಕ ಶುರು ಆಕತಿ, ಚಿಂತೆ ಶುರು ಆಕತಿ.
ಅಂಜಿಕೆ ಶುರು.
ಅದ್ರೊಳಗೆ ಗಂಡು ಮಗನಿಗಿಂತ ಹೆಣ್ಣು ಮಗಳು ಏನಾದರೂ ಬೆಳೆದು ದೊಡ್ಡಾಕೆ ಆದ್ಲಂದ್ರೆ ತಂದೆಗಿಂತ ಹೆಚ್ಚು ತಾಯಿಗೆ ಆತಂಕ ಶುರು ಆಕತಿ. ಮಗಳು ವಯಸ್ಸಿಗೆ ಬಂದಿರತಕ್ಕಂಥ ಮಗಳು, ಕಲ್ತಿರ್ತಕ್ಕಂಥ ಮಗಳು, ಇನ್ನೂ ಮದುವೆ ಆಗದಿರ್ತಕ್ಕಂಥ ಮಗಳು, ಚಂದನ್ ಮಗಳು ಏನೋ ಕೆಲಸದ ಮೇಲೆ ಒಂದಿಟ್ಟು ಹೊರಗಡೆ ಹೋಗಿ ಮನೆಗೆ ಬರೋದು ಒಂದು ಚೂರು ಲೇಟ್ ಆತಂತಂದ್ರೆ ಮನೆಯೊಳಗೆ ತಾಯಿ ಗರ್ಮ ಆಗಿ ಎಲ್ಲಿ ಹೋಗಿದ್ದೆ ಮುಂಡೆ ಅಂತಾರೆ. ಮಗಳಿಗೆ ಮದುವೆ ಮಾಡ್ಲಾರ್ದೇನೆ ಮುಂಡೆನ ಮಾಡ್ತಾರೆ. ತಪ್ಪು ತಾಯಿದಲ್ಲ ರೀ, ಹತಾಶೆ, ಚಿಂತೆ. ಎಲ್ಲಿ ಹೊರಗಡೆ ಹೋಗಿರ್ತಕ್ಕಂಥ ಮಗಳು ಯಾವ ದುರ್ಯೋಧನ ಕೈ ಸಿಗ್ತಾಳೋ, ಯಾವ ದುಶ್ಯಾಸನ ಕೈ ಸಿಗ್ತಾಳೋ, ಯಾವ ಕೀಚಕನ ಕೈ ಸಿಗ್ತಾಳೋ, ಯಾವ ರಾವಣನ ಕೈ ಪಾಪ ತಾಯಿಗೆ ಹೆದರಿಕೆ. ಇವತ್ತಿನ ದಿನಮಾನದಲ್ಲಿ ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳನ್ನ ಹೋಗಿ ಸುಳ್ರಿ, ಕೂಸ್ಕೊಳ್ರಿ. ಎರಡೆರಡು ವರ್ಷ ಮೂರು ಮೂರು ವರ್ಷ ಮಕ್ಕಳು ಬಿಡಂಗಿಲ್ಲ. ಕೆಲವು ದಿವಸಗಳ ಹಿಂದೆ ನೀವು ನೋಡಿರೇನೋ ಗೊತ್ತಿಲ್ಲ, ಒಂದು ಸುದ್ದಿ ಬಂದಿತ್ತು. ನಾ ಮನುಷ್ಯನ ಹುಡುಕಾಡಕತ್ತೇನ್ರಿ, ಅವ ಎಲ್ಲರೇ ಸಿಕ್ಕಂತಂದ್ರೆ ಅವನೊಂದು 100 ಅಡಿ ಕಟೌಟ್ ಮಾಡಿ ಬೆಂಗಳೂರಿನ ವಿಧಾನಸೌಧದ ಗೋಪುರದ ಮೇಲೆ ಹಚ್ಚಬೇಕಂದನ್ನ. ಆ ಮನುಷ್ಯ ಮಾಡಿದ ಘನಂದಾರಿ ಕೆಲಸ ಏನಂದ್ರಿ ನೀವು? 90 ವರ್ಷದ ಮುದುಕಿನ ರೇಪ್ ಮಾಡಿದ. ಇದಕ್ಕಿಂತ ಗಂಡಸ್ತಾನ ಬೇಕಾ? ಇಂಥವ್ರು ಎಲ್ಲರೇ ನಿಮ್ಮ ನಡಬರ್ಕ್ ಸಿಕ್ಕರೆ ಅವರಿಗೆ ಕಾಯ್ದೆ ಕಾನೂನು ಉಪಯೋಗ ಆಗೋದಿಲ್ಲ.
ಇಲ್ಲ ಇಲ್ಲ ಬಿಡ್ರಿ,
ಕಸಕ್ಕ ಕತ್ತರಿಸಿ ಬಿಸಾಕಿ ಬಿಡ್ಬೇಕಂತ. ಅದಾಗಂಗಿಲ್ಲ ಬಿಡ್ರಿ, ಯಾಕಂತಂದ್ರೆ ನಾವು ಅವರ ಹಿಂಗಾಗಿ ಬೆಳೆದು ನಿಂತಿರ್ತಕ್ಕಂಥ ಮಕ್ಕಳು ಮನೆಯೊಳಗೆ ಏನು ಆತಂಕ ಸೃಷ್ಟಿ ಮಾಡ್ತಾವರು ಅನ್ನೋದನ್ನ ನನ್ನ ಮಗಳು ಹೇಳ್ತಾಳೆ ರೀ.
ಇದನ್ನ
ಉತ್ತರ ಕರ್ನಾಟಕದ ಬಹಳ ಒಳ್ಳೆ ಸಾಹಿತಿಗಳಾಗಿರ್ತಕ್ಕಂಥ ಶ್ರೀರಾಮ್ ಹಿಟ್ಟನವರು ಬರೆದಿರ್ತಕ್ಕಂಥ ಒಂದು ಗೀತೆ. ಓ ಒಗತಾನ ಬಂದಿಲ್ಲ, ಮಗಳಿಗೆ ಮದುವಿಲ್ಲ, ಹಗಲೆಲ್ಲ ಕಟಿತೈತಿ ಮನದಾಗ, ಅದೇನು ಮನಸ್ಸಿನಾಗ ಕಟ್ಟಾಕತೈತಿ. ಬಹಳ ಸುಂದರವಾಗಿರ್ತಕ್ಕಂಥ ಗೀತೆ. ಈ ಹಾಡನ್ನ ನೋಡೋದ್ರಕ್ಕಿಂತ ಪೈಲೆ ಕೊಟ್ಟ ಮಾತಿನಂಗೆ ನಡಿಬೇಕಲ್ರಿ. ಇದು ಗೊಳಸೂರು ಇಲ್ಲಿದಲ್ರಿ ಇದು. ನಮ್ಮ ಬೆಂಗಳೂರಿನಾಗ ಒಂದು ದೊಡ್ಡ ರೋಗ ಬಂದೈತ್ರಿ, ಗೊಳಸಾರ. ಗೊಳರ್ಗಿ, ಗೊಳರ್ಗಿ, ಗೊಳರ್ಗಿ. ಏನದಿರಿ?
ಇಲ್ಲಿ ಪಾಪಿ ಏನ್ ಹೆಂಗ್ ಗೊತ್ತಾಗ್ತೈತೆ? ಹಾ.
ನಮ್ಮ ಬೆಂಗಳೂರಿನೊಳಗೆ ಒಂದು ದೊಡ್ಡ ರೋಗ ಬಂದೈತಿ. ಅದೇನ್ ರೋಗ ಅಂತಂದ್ರೆ, ಕನ್ನಡ ಕಲೀರಿ, ಕನ್ನಡ ಕಲೀರಿ, ಕನ್ನಡ ಕಲೀರಿ ಅಂತೇಳಿ ಕನ್ನಡದ ಮೇಲೆ ತೊಡೆ ಮಂದಿ ಊಟ ಮಾಡ್ತಾರೆ. ಊಟ ಮಾಡ್ತಾರಂದ್ರು ಅಷ್ಟ, ಲೂಟಿ ಮಾಡ್ತಾರಂದ್ರು ಅಷ್ಟ. ಅವ್ರು ಬ್ಯಾರೆಯವ್ರಿಗೆ ನೀವು ಕನ್ನಡ ಕಲೀರಿ ಅಂತ ಹೇಳಿ ತಮ್ಮ ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸ್ತಾರ್ರಿ. ಅದಕ್ಕೆ ಒಂದಿಟ್ಟು ಬ್ಯಾಸರಾಗಿ ಅವ್ರಿಗೆ ಒಂದಿಟ್ಟು ಬಿಸಿ ತಗಲಿ ಅಂತ ಹೇಳಿ ನಾ ಒಂದು ಜೋಕ್ ಹೇಳ್ತೇನೆ ರೀ.
ಹೇಳ್ರಿ, ಹೇಳ್ರಿ.
ಅದೇನ್ ಜೋಕ್ ಅಂತಂದ್ರೆ, ನಮ್ಮ ಸಿದ್ದಣ್ಣ ಭಾಳ ಚಿಕ್ಕವನಿದ್ದ.
ಭಾಳ ಸಣ್ಣವಿದ್ರಿ.
ಹೌದು. ಗಾಣಗಾಪುರ. ಭಾಳ ಸಣ್ಣವಿದ್ದ, ಮನೆ ಹೊರಗೆ ಮಕ್ಕಳು ಕೂಡ ಆಟ ಆಡ್ಕೊಂಡಿದ್ದ, ಕ್ರಿಕೆಟ್. ಅವ್ರವ್ವ ದೇವಸ್ಥಾನಕ್ಕೆ ಹೋಗಿದ್ರು.
ಇಲ್ಲಿ ರೀ, ಸ್ವಾಮಿ ಸಮರ್ಥನ ಗುಡಿಗೆ ಹೋಗಿದ್ರು.
ಇಲ್ಲಿ, ಹಾ.
ಇಲ್ಲಿಂತ್ರ ಅಲ್ಲಿ.
ಹಾ, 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 ಹಾ.
ನಡ್ಕೋತ ಹೋಗಿದ್ರು.
ಹೋ, ಹೋ.
ಹೌದು.
ಕರೆಕ್ಟ್. ಸಮರ್ಥನ ಗುಡಿಗೆ ಹೋಗಿದ್ರು.
ಇವ್ರು ಅವರೇ.
ಹಾ, ಮುಂಜಾನೆ ಹೋಗಿದ್ರು, ಒಂದಿಟ್ಟು ಲೇಟ್ ಮಾಡಿ ಬಂದ್ರು. ಇವ ಇನ್ನೂ ಆಟ ಆಡ್ಕೋತ ನಿಂತಿದ್ದ. ಅವ್ರು ನೋಡಿದ, ಅವ್ವ, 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 ಅವ್ವ ಅಂದ. ಅವಾಗ ಅಂಜಿಕ್ ಬತ್ತು, ಯಾಕೋ ಏನಾತು ಅಂದ್ರು. ಏನಿಲ್ಲವ, ನೀ ಏನು ಸ್ವಾಮಿ ಸಮರ್ಥಕ್ಕೆ ಹೋಗಿದ್ದಲ್ಲ, ನೀನು ವಾಪಸ್ ಮನೆಗೆ ಬರೋದ್ರೊಳಗಾಗಿ ಅಪ್ಪ ಮಗ್ಗಲ ಮನೆ ಮಾನವ ಆಂಟಿ ಕೂಡ ಪಟ್ಟ ಹೇಳಿ ಅವು ಬಾಯ ಹಿಡಿದ್ರು.
ಹೋಗಿದ್ದಲ್ಲ.
ನಿಮ್ಮಪ್ಪದ ನಾನು ಇಲ್ಲ, ಕೆಲ್ಸಕ್ಕೆ ಹೋದನು ಹೋದ, ಮತ್ತೆ ಇವಾಗ ಕೇಳ್ತೀವ ಬೇಡ, ಅಪ್ಪ ಬರಲಿ, ಅವಾಗ ಒಂದು ಕೈ ನೋಡ್ಬೇಕಂತ. ಅಪ್ಪ ಬಂತ್ರಿ ಸಾಯಂಕಾಲ.
ದನದು.
ಸುಸ್ತಾಗಿ ಒಳಗಿನ್ನೂ ಕಾಲಿಟ್ಟಿಲ್ಲ. ಸಿದ್ದು, ಸಿದ್ದಣ್ಣ ಬಾ, ಅಪ್ಪ ಇಲ್ಲಿ ಅಂದ್ರೆ ಅವ, ಅಪ್ಪ ಬಂದಾರ, ಅಪ್ಪ ಬಂದಾರ, ಬರ್ಲಿ ಬಿಡು ಅಂದೆ. ಏ, ಏ, ಅಪ್ಪನ ಬಗ್ಗೆ ಬೆಳಗ್ಗೆ ಓ ಆದ. ಏನಿಲ್ಲವ, ಬೆಳಗ್ಗೆ ಬೆಳಗ್ಗೆ ನೀ ಏನು ಅಕ್ಕಲಕೋಟಕ್ಕೆ ಸ್ವಾಮಿ ಸಮರ್ಥನ ದೇವಸ್ಥಾನಕ್ಕೆ ಹೋಗಿದ್ದಲ್ಲ, ನೀನು ವಾಪಸ್ ಮನೆಗೆ ಬರೋದ್ರೊಳಗಾಗಿ ಅಪ್ಪ ಮಗ್ಗಲ ಮನೆ ಮಾನವ ಆಂಟಿ ಕೂಡ ನೀ ಏನು ಮೊನ್ನೆ ಈಚೆ ಕಡೆ ಮನೆ ಈರಣ್ಣ ಅಂಕಲ್ ಕೂಡ ಮಾಡಾಕತ್ತಿದ್ಲ್ಯಾ, ಅದನ್ನು ಮಾಡಾಕತ್ತಿದ್ದ ಅಂತ. ಇಷ್ಟೇ ಇದ್ರ ತಾತ್ಪರ್ಯ. ನಾವು ಬೇರೆಯವ್ರಿಗೆ ಉಪದೇಶ ಮಾಡುವಾಗ ನಾವು ಎಷ್ಟರ ಮಟ್ಟಿಗೆ ಸಾಚ ಆದೆವು, ಬೇರೆಯವ್ರಿಗೆ ಹೇಳಾಕ ಲಾಯಕ್ ಅದೀವೋ ಇಲ್ಲೋ ಅಂತ ಹೇಳಿ ವಿಚಾರ ಮಾಡಿ ಬುದ್ಧಿವಾದ ಹೇಳಬೇಕು. ಬೆಳೆದು ನಿಂತಿರ್ತಕ್ಕಂಥ ಮಗಳು ಮನೆಯೊಳಗೆ ಏನು ಆತಂಕ ಸೃಷ್ಟಿ ಮಾಡ್ಯಾಳ ಅಂತಕ್ಕಂಥ ಗೀತೆಯನ್ನ ರೋಹಿಣಿ ಹೊಸಕೋಟೆ ನನ್ನ ಮಗಳು ಹೇಳ್ತಾಳೆ.